ಬಡವರಿಗೆ ಆಸರೆಯಾದ ಸಂತೋಷ್ ಮೋರೆ. ರಾಯಬಾಗ ತಾಲೂಕಿನ ನಿಲಜಿ ಗ್ರಾಮದ ಯುವಕ ನೊಂದ ವೃದ್ಧರ ಮತ್ತು ಅಂಗವಿಕಲರ ಬಡ ಕುಟುಂಬಗಳಿಗೆ ಆಶಾಕಿರಣವಾದ ಸಂತೋಷ್ ಮೋರೆ. ನಿಲಜಿ ಗ್ರಾಮದ ಮೂರನೇ ವಾರ್ಡಿನ ಸದಸ್ಯನಾಗಿದ್ದಾನೆ ಸಂತೋಷ್ ಮೋರೆ. ಗ್ರಾಮದ ನೊಂದ ವೃದ್ಧೆಯರು, ಅಂಗವಿಕಲರು ಸರ್ಕಾರದಿಂದ ಸಿಗುವ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲರ ವೇತನ ಪಡೆಯಲು ಕಚೇರಿಗೆ ಅಲೆದಾಡಿದ ಕಚೇರಿಗೆ ಅಲೆದಾಡಿ ಬೇಸತ್ತು ಕೊನೆಗೆ ಸಂಬಂಧಪಟ್ಟ ಕಚೇರಿಯ ಏಜೆಂಟರ ಬಳಿ ಹೋಗಿ ನಮ್ಮ ವೃದ್ಧಾಪ್ಯ ವೇತನ ಮಾಡಿಕೊಡಿ ಎಂದು ಕೇಳಿದಾಗ ಐದು ಸಾವಿರ ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ಕೊಡಬೇಕು ಎಂದಾಗ ನಮ್ಮ ಹತ್ತಿರ ಅಷ್ಟು ಹಣವಿಲ್ಲ ಎಂದರೆ ನಿಮ್ಮ ವೇತನ ಆಗೋದಿಲ್ಲ ಎಂದ ಏಜೆಂಟ್. ಇನ್ನು ನಮಗೆ ಆ ದೇವರೇ ದಾರಿ ತೋರಿಸಬೇಕು ಎಂದು ಮನೆಯಲ್ಲಿ ಕುಳಿತ ವೃದ್ಧರನ್ನು ಮತ್ತು ಅಂಗವಿಕಲರನ್ನ ಗ್ರಾಮದಲ್ಲಿ ಗುರುತಿಸಿ ಅವರ ಮನೆಗೆ ತೆರಳಿ ಸ್ವಂತ ಖರ್ಚಿನಿಂದ ಗ್ರಾಮದ ಹತ್ತಾರು ವೃದ್ಧ ಮತ್ತು ಅಂಗವಿಕಲರಿಗೆ ಸರ್ಕಾರದಿಂದ ಸಿಗುವ ವೃದ್ಧಾಪ್ಯ ವೇತನ ಮಂಜೂರು ಮಾಡಿಕೊಟ್ಟಿದ್ದು ಈಗ ಸಂತೋಷ್ ಮೋರೆ ಇವರ ಬಾಳಿಗೆ ಆಶಾಕಿರಣವಾಗಿದ್ದಾನೆ. ಇವತ್ತು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ಕೈಯಿಂದ ವೃದ್ಧಾಪ್ಯ ವೇತನ ಮತ್ತು ಅಂಗವಿಕಲ ವೇತನ ಮಂಜೂರಾತಿ ಪತ್ರವನ್ನು ವಿತರಿಸಿದರು.
ನಮಗೆ ರೊಕ್ಕ ಬೇಡಿದ್ರಿ, ನಾವು ಮಾಡಿಸ್ಕೊಂಡಿಲ್ರಿ.
ಪೆನ್ಷನ್ ಮಾಡಿಕೊಡ ಎಷ್ಟು ಬೇಡ್ರಿ?
ಐದು ಸಾವಿರ ರೂಪಾಯಿ ಬೇಡ್ಯಾರ.
ಐದು ಸಾವಿರ ರೂಪಾಯಿ ಪೆನ್ಷನ್ ಮಾಡಿ ಕೊಡಕ್ಕೆ ಐದು ಸಾವಿರ ರೂಪಾಯಿ ಬೇಡ್ರಿ.
ಹಾಂ ಹಾಂ ಬೇಡ್ಯಾರ.
ಹ್ಞೂ.
ಅವ್ರ ಏನು ರೊಕ್ಕ ಬೇಡಿಲ್ರಿ, ಅವ್ರ ರೊಕ್ಕ ತೊಗೊಂಡಿಲ್ರಿ.
ಈಗ ಎಷ್ಟು ಜನ ಎಷ್ಟು ಜನಕ್ಕೆ ಮಾಡಿಕೊಟ್ಟಾರ?
ಈಗ ಪೈಲೆ ಮಾಡಿದಾರಿ ಒಂದು ಆರು ಏಳು ಜನಕ್ಕೆ ರೀ, ಮತ್ತು ಈಗ ಮಾಡಿದಾರಿ ನಾಲ್ಕು ಜನಕ್ಕೆ ಮಾಡಿ.
ಹ್ಞೂ. ಇವತ್ತು ಈ ಕಾರ್ಯಕ್ರಮದಾಗ ಬಂದು ಸ್ವತಃ ಇಲ್ಲಿ ಎಮ್ ಎಲ್ ಎ ಅವರು ನಿಮಗೆ ಅದನ್ನ ಕೊಟ್ಟಾರ ಸರ್ಟಿಫಿಕೇಟ್.
ಹಾಂ, ಸಂತೋಷ
ಅದು ಅದಕ್ಕೆ ಹೆಂಗೆ ಅನ್ಸುತ್ತೆ ನಿಮ್ಗೆ? ಏನು ಅನ್ಸುತ್ತೆ?
ಸಂತೋಷ ಐತ್ರಿ ನಮ್ಗೆ.
ಹ್ಞೂ. ಹಂಗೆ ಕೆಲವೊಂದು ಜನ ಇನ್ನಾದ್ರೂ ಪೆನ್ಷನ್ ಸಂಬಂಧ ರೊಕ್ಕ ತೊಗೊಂಡು ಮಾಡಿಸ್ಕೊಳ್ತಾರ. ಅವ್ರು ಐದು ಸಾವಿರ ಹತ್ತು ಸಾವಿರ ಕೊಟ್ಟನ ಮಾಡ್ತಾರೆ.
ಹಾಂ,
ಅಂಥವ್ರಿಗೆ ಏನು ಹೇಳ್ತೀರಿ ಮಂದಿಗೆ ಮಾಡಿಸ್ಕೊಳ್ಳೋರಿಗೆ?
ಅವ್ರು ಏನು ಮಾಡೋಣ್ರಿ, ನಾವು ಬಡವ್ರದಾರ, ನಾವು ಆಗುದಿಲ್ಲ ಅಂದೀವ್ರಿ. ಇರ್ಲಿಪ್ಪ, ನಾವು ಮಾಡ್ಕೊಳ್ಳೋದಿಲ್ಲ ಅಂದೀವ್ರಿ, ಗಪ್ಪ ಅಂದೀವ್ರಿ. ನಾವು ನಾವು ಬಡೋದು ದಿನಕ್ಕೆ ತಿನ್ನೋರ ಎಲ್ಲಿ ಕೊಡುನ ಅಂದೀವ್ರಿ.
ಆರಾಮ್
ಮತ್ತಿಲ್ಲ ಅಷ್ಟ್ ಆಗ್ಲಿಕ್ಕ ನಾಲ್ಕು ಸಾವಿರ ಕೊಡು, ಮೂರು ಸಾವಿರ ಕೊಡು ಅಂದ್ರೆ ನಾವು ಕೊಡ್ಲಿಲ್ಲ, ನಾವು ಮಾಡ್ಸ್ಕೊಂಡಿಲ್ರಿ. ಈಗ ಸಂತೋಷನ ನಮ್ಮ ಹುಡುಗಂದು ನೋಡಿ ಮಾಡಿ ಕೊಟ್ಟದಾರಿ. ಅವ್ರ ಏನು ಹತ್ತು ಪೈಸೆ ತಗೊಂಡಿಲ್ಲ.
ನಾಲ್ಕು ಕೈದಿಂದ ಹಾಕಿ ಮಾಡ್ಕೊಟ್ಟಾರ ಬಿಡ್ರಿ.
ಕೈಲಿಂದ ಹಾಕಿ ಮಾಡಿದ ನಾವು ಕಾಗದ ಪತ್ರಕ್ಕೂ ರೊಕ್ಕ ಕೊಟ್ಟಿಲ್ರಿ ಅವ್ರಿಗೆ.
ಇಲ್ಲ ಇಲ್ಲ, ನಮ್ಮ ಅಜ್ಜ ಅಂದ್ರೆ ಅವ್ರು ಹಾಕ್ಯಾರ ಕೈದಿಂದ ಎಲ್ಲ.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಬೈನಾರ್ ಪುಂಡ್ಲಿಕ್ ಖನಜಿ.